ರೋಣ ನಗರದ ಕೆಎಸ್ಎಸ್ ಹಾಗೂ ಪದವಿ ಮತ್ತು ಪ್ರೌಢಶಾಲೆಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ರೋಣ ನಗರದ ಪ್ರಸಿದ್ಧ ಮಹಾವಿದ್ಯಾಲಯದ ಶ್ರೀ ಶರಣಬಸವೇಶ್ವರ ಪದವಿ ಪೂರ್ವ ಮತ್ತು ಪ್ರೌಢಶಾಲೆ ಹಾಗೂ ಕೆಎಸ್ಎಸ್ ಪದವಿ ಮಹಾವಿದ್ಯಾಲಯದ ಎಲ್ಲ ಸಂಸ್ಥೆಗಳ ಅಡಿಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಯೋಗ ತಜ್ಞರಾದ ವೀರೇಶ ದೊಡ್ಡಣ್ಣವರು ಯೋಗ ದಿನದ ಮಹತ್ವದ ಕುರಿತು ಮಾತನಾಡಿದರು. ಯೋಗವು ಮನಸ್ಸು ಮತ್ತು ದೇಹ ಎರಡನ್ನೂ ಕೂಡ ಆರೋಗ್ಯವಾಗಿಡಲು ಸಹಾಯ ಮಾಡುತ್ತದೆ. ಇದು ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಸುಧಾರಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಒಟ್ಟಾರೆಯಾಗಿ ಯೋಗಕ್ಷೇಮವನ್ನು ಹೆಚ್ಚಿಗೆ ಮಾಡುತ್ತದೆ. ಇಂದಿನ ವೇಗದ ಮತ್ತು ಒತ್ತಡದ ಜಗತ್ತಿನಲ್ಲಿ ನೆಮ್ಮದಿ ಮತ್ತು ಆಂತರಿಕ ಶಾಂತಿಯ ಕ್ಷಣಗಳನ್ನು ಕಂಡುಕೊಳ್ಳುವುದು ಒಂದು ಅಸ್ಪಷ್ಟ ಅನ್ವೇಷಣೆಯಂತೆ ಕಾಣಿಸಬಹುದು. ದೈನಂದಿನ ಜೀವನದ ಗದ್ದಲದ ನಡುವೆ ದೇಹ ಮತ್ತು ಮನಸ್ಸು ಎರಡನ್ನೂ ಕೂಡ ಪೋಷಿಸುವ ಅಭ್ಯಾಸವನ್ನು ಸಂಯೋಜಿಸುವುದು ಅತ್ಯುನ್ನತವಾಗಿದೆ. ಭಾರತದಲ್ಲಿ ಹುಟ್ಟಿದ ಪ್ರಾಚೀನ ಅಭ್ಯಾಸವಾದ ಯೋಗವು ಜಗತ್ತಿನಾದ್ಯಂತ ಲಕ್ಷಾಂತರ ಜನರಿಗೆ ಭರವಸೆ ಮತ್ತು ಸಮಗ್ರ ಯೋಗಕ್ಷೇಮದ ದಾರಿದೀಪವಾಗಿ ಹೊರಹೊಮ್ಮಿದೆ ಅಂತ ಹೇಳಿದರು. ನಂತರ ಹಲವಾರು ಪ್ರಮುಖ ಯೋಗಾಸನಗಳನ್ನು ವಿದ್ಯಾರ್ಥಿಗಳಿಗೆ ಅವರ ಮಾರ್ಗದರ್ಶನದಲ್ಲಿ ಹೇಳಿಕೊಡಲಾಯಿತು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಸ್ಥಾನಿಕ ಮುಖ್ಯಸ್ಥರಾದ ಐಬಿ ದಂಡಿನ್ ಮತ್ತು ಶರಣಬಸವೇಶ್ವರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ವೈಎಸ್ ಕುರಿ, ಶರಣಬಸವೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಶ್ರೀಮತಿ ಎಚ್ ನಾಯ್ಕರ್ ಮತ್ತು ಕೆಎನ್ಎಸ್ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಸಿಬಿ ಪೊಲೀಸ್ ಪಾಟೀಲ್ ಹಾಗೂ ಪದವಿ ಎನ್ಎಸ್ಎಸ್ ಕಾರ್ಯ ಅಧಿಕಾರಿಗಳಾದ ಡಾಕ್ಟರ್ ಎಸ್ಆರ್ ನದಾಫ್ ಮತ್ತು ಪದವಿ ಪೂರ್ವ ಮಹಾವಿದ್ಯಾಲಯದ ಕಾರ್ಯಕ್ರಮ ಅಧಿಕಾರಿಗಳಾದ ಎಂಎಚ್ ನಾಯ್ಕರ್ ಹಾಗೂ ಉಪನ್ಯಾಸಕರಾದ ಶಿಕ್ಷಕ ಬಳಗ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ಹೀಗೆ ಮಾಡೋದ್ರಿಂದ ಮುಂಗೈ ಮಣಿಕಟ್ಟಿನ ನರಗಳ ಸಡಿಲಗೊಳ್ಳುವ ಮುಖಾಂತರ ನಮ್ಮ ತೋಳುಗಳು ಬಲಶಾಲಿ ಆಗ್ತವೆ. ಅದೇ ರೀತಿ ಕೈಗಳನ್ನ ಆಂಟಿ ಕ್ಲಾಕ್ ವೈಸ್ ತಿರುಗಿ, ಉಲ್ಟಾ ತಿರುಗಿಸ್ರಿ, ವಿರುದ್ಧ ದಿಕ್ಕಿನಲ್ಲಿ ತಿರುಗಿ. ನೇರವಾಗಿ ಕೈ ನೇರವಾಗಿರ್ಬೇಕು, ಹಿಂಗ್ ಕೆಳಗೆ ಅಥವಾ ಮೇಲೆ ಭುಜದ ನೇರವಾಗಿ ಕೈಗಳಿರ್ಬೇಕು. ಸರಿ, ಸಮಸ್ಥಿತಿಗಳು.
ಏ.
ಅದೇ ರೀತಿ ವಿರುದ್ಧ ದಿಕ್ಕಿನಲ್ಲಿ. ಕೆಳಗಡೆ ತಗೊಂಬನ್ನಿ. ಮತ್ತೆ ಅಂಗೈಯನ್ನ ಕೆಳಗಡೆ ಮಾಡಿ ಮತ್ತೆ ಮುಂದೆ. ಈಗ ನಮ್ಮ ಕೈಗಳನ್ನು ನೇರವಾಗಿ ಕುಂದನೆ.
ಮತ್ತೆ ಕೈಗಳನ್ನು ಮುಂದೆ ಚಾಚಿ ಕೈ ಇಟ್ಕೊಂಡು ಮತ್ತೆ ರೊಟೇಟ್ ಮಾಡೋಣ. ಕೈಯನ್ನ ತಿರುಗಿಸುವಾಗ ನಮ್ಮ ಕೈಗಳು ನಮ್ಮ ಕಿವಿಗಳ ಪಕ್ಕ ಹೋಗ್ಬೇಕು. ಅದನ್ನೇ ಆಂಟಿ ಕ್ಲಾಕ್ ವೈಸ್, ಉಲ್ಟಾ ಉಲ್ಟಾ. ಈ ರೀತಿ ಮಾಡೋದ್ರಿಂದ ನಮ್ಮ ಶೋಲ್ಡರ್ ಮಂಡಿಯನ್ನ ನೆಲಕ್ಕೆ ತಾಗಿಸೋ ಪ್ರಯತ್ನ ಮಾಡಬೇಕು. ಆ ರೀತಿ ಮಾಡೋದು ತಿತ್ಲಿ ಆಸನ. ಭದ್ರಾಸನದಲ್ಲಿ ಮಾಡ್ತಕ್ಕಂಥ ಈ ಒಂದು ಆಸನ. ಇತರೆ ಯೋಗಾಸನ ಮಾಡಬೇಕು, ಇತರೆ ಆಸನ ಕೂತ್ಕೋಬೇಕು ಅಂದ್ರೆ ಸಮಯ ಸಂದರ್ಭದಲ್ಲಿ. ಆದ್ರೆ ಊಟ ಆದ್ಮೇಲೂ ಕೂಡ ಯಾವ್ದಾದ್ರು ಒಂದು ಮಾಡೋ ಆಸನ ಇದೆ, ಅದು ನಮ್ಮ ಎರಡು ಪೃಷ್ಠಗಳು ಹಿಂಬಡಿಯ ಮೇಲೆ ಇರಬೇಕು. ಇಟ್ಟುಕೊಳ್ಳೋಣ. ದೀರ್ಘವಾದ ಉಸಿರನ್ನ ತಗೊಳ್ರಿ. ಉಸಿರನ್ನ ಬಿಡ್ತಾ ನೆಲಕ್ಕೆ ನೇರವಾಗಿ ಬಾಗಬೇಕು. ಹಣೆಯನ್ನ ಮೂಗನ್ನ ನೆಲಕ್ಕೆ ಹಚ್ಚಬೇಕು. ನಮ್ಮ ಪಂಚಭೂತಗಳಿಗೆ ನಮ್ಮದೇ ಆದಂಥ ಕೊಡುಗೆಗಳನ್ನು ನಾವು ಕೊಡೋ ಮುಖಾಂತರ ಮುಂದಿನ ತಲೆಮಾರಿಗೆ ನಮ್ಮ ಹಿರಿಯರು ನಮಗೆ ಹೇಗೆ ಜೀವನ ಕಟ್ಕೊಳ್ಳೋದಕ್ಕೆ, ಬದುಕೋದಕ್ಕೆ ಒಂದು ಸುಂದರವಾದ ವಾತಾವರಣದ ಈ ಒಂದು ಪರಿಸರವನ್ನು ಬಿಟ್ಟು ಹೋಗಿದ್ದಾರೆ. ಅದನ್ನು ಮುಂದಿನ ನಮ್ಮ ಮಕ್ಕಳಿಗೆ, ಮುಂದಿನ ತಲೆಮಾರಿನವರಿಗೆ ಇದಕ್ಕಿಂತ ಉತ್ಕೃಷ್ಟವಾದಂಥ ಉತ್ತಮವಾದ ಹವೆ ಮತ್ತು ವಾತಾವರಣವನ್ನು ನಿರ್ಮಾಣ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಹಾಗಾಗಿ ಸಾಧ್ಯವಾದಷ್ಟು ನಮ್ಮ ಮನೆಯಲ್ಲಿ ಬಳಸ್ತಕ್ಕಂಥ ಕೆಲವೊಂದಿಷ್ಟು ವಸ್ತುಗಳ ಬಗ್ಗೆ ನಾವು ಗಮನ ಹರಿಸ್ಬೇಕು. ಇದರಲ್ಲಿ ಎಲ್ಲರೂ ನಾವು ಶಾಂಪು ಹಚ್ಕೊಂತೀವೋ ಇಲ್ಲೋ?
ಹಾಂ ನಿಕ್ಕೆ.
ಪ್ರತಿ ಸಾರಿ ಹೇಳ್ತೀವಿ ನಿಮಗೆ, ಶಾಂಪೂನ ಅಥವಾ ಹಾಲಿನ ಪ್ಯಾಕೆಟ್ನ, ನಾವು ತಿಂತಕ್ಕಂಥ ಕುರ್ಕುರಿ ಪ್ಯಾಕೆಟ್ನ, ಯಾವುದೇ ಪ್ಲಾಸ್ಟಿಕ್ ಅಂಶಗಳಲ್ಲಿ ಪ್ಯಾಕ್ ಆಗಿ ಬರ್ತಕ್ಕಂಥ ಪ್ಯಾಕೆಟ್ ಫುಡ್ಗಳನ್ನು ನಾವು ಬಳಸೋದಕ್ಕೆ ಮೊದಲು ನಾವು ಅವನ್ನ ಹರಿತೀವಿ.
ಲೇ ನಿಕ್ಕೆ, ಬರೀ ನಿನ್ನೂ ಫೋಟೋ ಅದಾರ. ಮಕ ಮುಚ್ಕೊಂಡ್ ಕುಂತ ಬಿಟ್ಟಾನ್ಲೇ.
ಹರಿಬೇಕಾದ್ರೆ ಅಲ್ಲಿ ಹರಿಯೋದ್ರಾಗೂ ಕೂಡ ಒಂದು ನಮ್ಮ ಕೊಡುಗೆ ಇದೆ, ಈ ದೇಶಕ್ಕೇನೆ ಕೊಡುಗೆ ಇದೆ. ಕೇವಲ ಹರಿಯೋ ಒಂದು ಸಣ್ಣ ಪ್ರಕ್ರಿಯೆ ಇಲ್ಲಿ. ನಾವು ತುಂಡು ಮಾಡಿ ಅದರ ಪೀಸನ್ನು ಬಿಸಾಕಿದ್ರೆ ಅದು ಪರಿಸರದ ಮಾಲಿನ್ಯಕ್ಕೆ ನೇರವಾಗಿ ಕಾರಣ ಆಗುತ್ತೆ. ಅಲ್ಲಿಂದ ಗಾಳಿಯಲ್ಲಿ ಸೇರಿಕೊಂಡು ಮಣ್ಣಿಗೆ ಸೇರ್ಕೊಳ್ಳುತ್ತೆ, ಗಟ್ರಕ್ಕೆ ಹೋಗುತ್ತೆ, ಗಟ್ರ ಮುಖಾಂತರ ಮಳೆ ನೀರಿನಲ್ಲಿ ಹಳ್ಳಕ್ಕೆ ಹೋಗುತ್ತೆ, ಹಳ್ಳದ ಮುಖಾಂತರ ಹೊಳಿಗೆ ಹೋಗಿ ಹೊಳೆಯಿಂದ ಸಮುದ್ರಕ್ಕೆ ಹೋಗುತ್ತೆ. ಈ ರೀತಿ ನಾವು ಹರಿದಾಕಿರ್ತಕ್ಕಂಥ ಸಣ್ಣ ಸಣ್ಣ ತುಂಡುಗಳು ಸಹಿತ ಅಲ್ಲಿ ಮಿಲಿಯನ್ ಟನ್ ಗಟ್ಟಲೆ ಸಮುದ್ರದಲ್ಲಿ ಶೇಖರಣೆಯಾಗಿ ನಮ್ಮ ಜಲಚರಗಳ ಪ್ರಾಣಕ್ಕೆ ಇವತ್ತು ಕುತ್ತಾಗ್ತಾ ಇದೆ ಪ್ಲಾಸ್ಟಿಕ್ ಮುಖಾಂತರ. ಹಾಗಾಗಿ ನಾವು ಯಾವುದನ್ನೇ ಕಟ್ ಮಾಡಿದ್ರು ಅದರ ಭಾಗವನ್ನು ಬೇರ್ಪಡಿಸದೆ ತುದಿ ಅದ್ರಾಗ ಅಂಟು ಫ್ಯಾಕ್ಟ್ರಿಯನ್ನು ತಯಾರು ಮಾಡ್ತಾ ಇದ್ದಾರೆ. ಏನಂದ್ರೆ ನಾವು ಬಳಸ್ತಕ್ಕಂಥ ನೀರಿನ ಬಾಟ್ಲಿ ಇರ್ಬೋದು, ಪ್ಲಾಸ್ಟಿಕ್ ತ್ಯಾಜ್ಯಗಳೇನಿದೆ ಅದನ್ನೆಲ್ಲ ಸಂಗ್ರಹಿಸಿ ಅದನ್ನು ಒಂದು ಒಂದು ಪ್ರಕ್ರಿಯೆಗೆ ಒಳಪಡಿಸಿ ನಾವೇನು ಫೈಬರ್ ಬ್ರಿಕ್ಸ್ ಅಂತ ಕರಿತೀವಲ್ಲ, ಇಟ್ಟಂಗಿಗಳು, ಆ ರೀತಿ ಪ್ಲಾಸ್ಟಿಕ್ ಇಟ್ಟಂಗಿಗಳನ್ನ ಮಾಡ್ತಾ ಇದ್ದೇವೆ. ಆ ರೀತಿ ಸಾಧ್ಯವಾದಷ್ಟು ನಮ್ಮ ಮನೆಯಲ್ಲಿ ಕೂಡ ನಾವು ಬಳಸ್ತಕ್ಕಂಥ ಪ್ಲಾಸ್ಟಿಕ್ಕನ್ನು ಬಿಸಾಡದೇನೆ ಅದರ ಸಹಾಯದಲ್ಲಿ ಅದರಲ್ಲಿ ಒತ್ತಿ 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 ತುಂಬಿ ಅದರ ಬೂಚನ್ನು ಕ್ಲೋಸ್ ಮಾಡೋದು. ಈ ರೀತಿ ನೀವು ಶೇಖರಣೆ ಮಾಡಿದ್ದು ಒಂದು 25-30 ಕೆಜಿ, ಒಂದು 40-50 ಬಾಟ್ಲಿ ಆದಂದ್ರೆ ನೀವು ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿದ್ರೆ ಅವರೇ ತೊಗೊಂಡು ಹೋಗ್ತಾರೆ. ಇಲ್ಲಾಂದ್ರೆ ಆ ರೀತಿ ಖರೀದಿ ಮಾಡೋರು ಬರ್ತಾರೆ ಭವಿಷ್ಯತ್ನೊಳಗೆ. ಅದಕ್ಕೆ ಆ ನಿಟ್ಟಿನಲ್ಲಿ ನಮ್ಮದೇ ಆದಂಥ ಸಣ್ಣದಾದಂಥ ಕೊಡುಗೆಯನ್ನು ಈ ರೀತಿ ನಾವು ಪ್ರಕೃತಿಗೆ ಕೊಡ್ಬೋದು. ಇದು ಪ್ಲಾಸ್ಟಿಕ್ ವಿಷಯವಾಗಿ ಆಯಿತು. ನಮ್ಮ ಆಹಾರದ ವಿಷಯವಾಗಿ ಹೇಳೋದಾದರೆ, ನಮ್ಮ ಹಿರಿಯರು ನಮಗೆ ಆಯಾ ಋತುಮಾನಕ್ಕೆ ತಕ್ಕಂತೆ ಯಾವ ಆಹಾರಗಳನ್ನು ಸೇವಿಸಿದರೆ ನಾವು ಹೇಗೆ ಆರೋಗ್ಯವಾಗಿರ್ತಿದ್ವಿ ಅಂತಕ್ಕಂಥದ್ದನ್ನು ಒಂದು ಒಳ್ಳೆಯ ಹರದಾರಿಯನ್ನು ಹಾಕಿಕೊಟ್ಟೋಗಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಸಾತ್ವಿಕ ಆಹಾರ ಸೇವಿಸುವ ಮುಖಾಂತರ ಅದನ್ನು ಕೂಡ ಮೂರು ಹಂತಗಳಲ್ಲಿ ಹೇಳಿದ್ದಾರೆ. ಹಿತ್ ಬುಕ್, ಮಿತ್ ಬುಕ್, ವೃತ್ ಬುಕ್ ಅಂತೇಳಿ. ಹಿತವಾಗಿ ಉಣಬೇಕು, ಮಿತವಾಗಿ ಉಣಬೇಕು. ಅಳವಡಿಸಿಕೊಂಡಿದ್ದೆ ಆದರೆ ನಮ್ಮ ದೇಹ ಯಾವುದೇ ರೋಗ ರುಜಿನಗಳಿಗೆ ತುತ್ತಾಗೋದಿಲ್ಲ. ನಂತರ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣ.
ಪ್ರೌಢಶಾಲೆ, ಕೆಎಸ್ಎಸ್ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯರು ಈ ಎಲ್ಲ ಸಂಸ್ಥೆಗಳ ಅಡಿಯಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಈ ಕಾರ್ಯಕ್ರಮದ ಸುದಿನದಂದು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನ ಸ್ವಾಗತಿಸುವ ಸಮಯ. ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಪ್ರಥಮವಾಗಿ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕಾರ್ಯಕ್ರಮವನ್ನ ನಡೆಸಿಕೊಡಲು ಬಂದಿರತಕ್ಕಂಥ ವೀರೇಶ್ ದೊಡ್ಡಣ್ಣವರ್ ಇವರಿಗೆ ನಮ್ಮ ಮಹಾವಿದ್ಯಾಲಯದ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಮತ್ತು ಆಡಳಿತ ಮಂಡಳಿಯ ಪರವಾಗಿ, ಉಪನ್ಯಾಸಕರ ಪರವಾಗಿ ಆತ್ಮೀಯ ಸ್ವಾಗತ, ಸುಸ್ವಾಗತ. ಅದೇ ರೀತಿಯಾಗಿ ನಮ್ಮ ಮಹಾವಿದ್ಯಾಲಯದ ಪದವಿ ಪೂರ್ವ ಹಾಗೂ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರು ಹಾಗೂ ಉಪನ್ಯಾಸಕವೃಂದದವರು, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು, ಇವರೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಕ್ಷತ್ರದಂತೆ ಪ್ರಜ್ವಲಿಸುತ್ತಿರುವ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಈ ಒಂದು ಸಮಯದೊಳಗ ವೀರೇಶ್ ದೊಡ್ಡಣ್ಣವರು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಮಹತ್ವವನ್ನು ಸಂಕ್ಷಿಪ್ತವಾಗಿ ಹೇಳಿ ಕಾರ್ಯಕ್ರಮವನ್ನು ಆರಂಭಿಸಬೇಕೆಂದು ಅವರಲ್ಲಿ ಕಳಕಳಿಯವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಶ್ರೀ ಕಾಳಿದಾಸ ಶಿಕ್ಷಣ ಸಂಸ್ಥೆ, ಕನಕದಾಸ ಶಿಕ್ಷಣ ಸಂಸ್ಥೆಯ ಶ್ರೀ ಶರಣಬಸವೇಶ್ವರ ಹೈಸ್ಕೂಲ್ ಹಾಗೂ ಪದವಿ ಪೂರ್ವ ಮಹಾವಿದ್ಯಾಲಯದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಗುರುವೃಂದವೇ, ಶಿಕ್ಷಕ ಬಳಗವೇ, ಇವತ್ತು ಪ್ರಪಂಚಾದ್ಯಂತ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಯೋಗ ಮನುಕುಲಕ್ಕೆ ಸಿಕ್ಕಿರ್ತಕ್ಕಂಥ ಒಂದು ಬಹುಮುಖ್ಯವಾದಂಥ ಕೊಡುಗೆ ಅಂತ ಹೇಳ್ಬೋದು. ಇದರ ಆವಿಷ್ಕಾರ ನಮ್ಮ ಭಾರತದಿಂದಲೇ ಉಗಮ ಆಗಿದೆ ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. 2014ರಂದು ಯುನೈಟೆಡ್ ಸ್ಟೇಟ್ಸ್ ಅಸೆಂಬ್ಲಿಯಲ್ಲಿ ಭಾರತದ ಪ್ರಧಾನಿಯಾದಂಥ ನರೇಂದ್ರ ಮೋದಿಯವರು, ಇಂದು ನಾವು ಆ ಸರಣಿಯಲ್ಲಿ 11ನೇ ವಿಶ್ವ ಯೋಗ ಅಂತಾರಾಷ್ಟ್ರೀಯ ದಿನಾಚರಣೆಯಲ್ಲಿ ನಾವು ನೀವೆಲ್ಲರೂ ಭಾಗಿಯಾಗ್ತಿರೋದಕ್ಕೆ ನಮ್ಮೆಲ್ಲರಿಗೂ ಸಂತಸವಾಗ್ತಾ ಇದೆ. ಮನುಷ್ಯ ಇಂದು ಆಧುನಿಕ ಯುಗದಲ್ಲಿ ದುಡ್ಡಿನ ಹಿಂದೆ ಬೆನ್ನತ್ತಿ, ಒಂದು ಐಷಾರಾಮಿ ಜೀವನಕ್ಕೆ ಬೆನ್ನತ್ತಿ, ಹಣದ ಗಳಿಕೆಯಲ್ಲಿ ಆರೋಗ್ಯದ ಕಡೆಗೆ ಗಮನವನ್ನು ಕೊಡದೆ ಹಲವಾರು ರೋಗಗಳಿಗೆ ತುತ್ತಾಗ್ತಾ ಇದ್ದಾರೆ. ಸಲಕರಣೆಗಳು, ಉಪಕರಣಗಳ ಯಥೇಚ್ಛವಾದ ಬಳಕೆಯಿಂದ ಜಡವಾಗಿ ಬದುಕ್ತಾ ಇದ್ದೀವಿ. ಹಾಗಾಗಿ ನಾವು ನಮ್ಮ ಜೀವನ ಶೈಲಿಯೊಳಗ ಪಾದರಸದಂತೆ ಬದುಕಲಿಕ್ಕೆ ಈ ಯೋಗವನ್ನ ಪ್ರತಿನಿತ್ಯ ಅಳವಡಿಸಿಕೊಂಡು ಮಾಡೋದನ್ನ ಕಲಿತ ಗಾಳಿ, ಶುಭ್ರವಾದಂಥ ವಸ್ತ್ರದೊಂದಿಗೆ ಶಾಂತವಾದ ಮನಸ್ಸಿನಿಂದ ಕ್ರಮವರಿತು ಯೋಗವನ್ನು ಅಭ್ಯಾಸ ಮಾಡಿದ್ರೆ ಅದರ ಫಲ ನಮಗೆ ನಿಮ್ಮೆಲ್ಲರಿಗೆ ಸಿಕ್ಕೇ ಸಿಗ್ತದೆ. ಆ ನಿಟ್ಟಿನಲ್ಲಿ ನಾವುಗಳೆಲ್ಲರೂ ನಮ್ಮ ಜೀವನದಲ್ಲಿ ಯೋಗವನ್ನು ಒಂದು ಭಾಗವಾಗಿ ಅಳವಡಿಸ್ಕೊಳ್ಳೋ ಮುಖಾಂತರ ಬರ್ತಕ್ಕಂಥ ಈ ಒಂದು ಒತ್ತಡದ ಜೀವನದಲ್ಲಿ ಆರೋಗ್ಯಕರ ವ್ಯಕ್ತಿಗಳಾಗಿ, ಸಮಾಜದ ಒಳ್ಳೆಯ ಸತ್ಪ್ರಜೆಗಳಾಗಿ, ಉತ್ತಮ ಶಿಕ್ಷಣವನ್ನು ಪಡೆದುಕೊಂಡು ದೇಶದ ಉನ್ನತಿಗೆ ನಮ್ಮದೇ ಆದಂಥ ಕಾಣಿಕೆ ಕೊಡೋದಕ್ಕೆ ನಾವು ನೀವೆಲ್ಲರೂ ಈ ದಿನದ ಸಂಕಲ್ಪವನ್ನು ಮಾಡಿ ಯೋಗಾಭ್ಯಾಸವನ್ನು ಮಾಡೋಣ ಅಂತ ಹೇಳಿ ನನ್ನ ಎರಡು ಅನಿಸಿಕೆಗಳನ್ನು ಮುಗಿಸ್ತಾ ಇದ್ದೀನಿ.
ಯೋಗದ ಮಹತ್ವವನ್ನ ತುಂಬಾ ಮಾರ್ಮಿಕವಾಗಿ ಹೇಳಿರ್ತಕ್ಕಂಥ ವೀರೇಶ್ ದೊಡ್ಡನವರ್ ಸರ್ಗೆ ಆತ್ಮೀಯವಾದ ಅಭಿನಂದನೆಗಳು. ಈಗ ಈ ಕಾರ್ಯಕ್ರಮದ ಮುಖ್ಯ ಒಂದು ಕೇಂದ್ರ ಕಾರ್ಯಕ್ರಮ ಏನಂದ್ರೆ ಅವರು
ಒಳ್ಳೆ ಪರಿಚಯ, ಏ ಪರಿಚಯ ಒಳ್ಳೆ ಇಲ್ಲಿ ಒಳ್ಳೆ. ಇವು ನಮ್ಮ ನಿಮ್ಮೆಲ್ಲ ನಮಗೆ ಕ್ಲಿಯರ್ ಬರುವಲ್ದು ಅಲ್ಲಿ.